धन्य आजी दिन झाले संतांचे दर्शन. ವರ್ಷದೊಳಗೆ 365 ದಿನಗಳದಾವು. ಯಾವ ದಿನ ಧನ್ಯತೆಯಿಂದ ಕೂಡಿರ್ತದ ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ 365 ದಿನಗಳು ಧನ್ಯತೆಯಿಂದ ಕೂಡಿಲ್ಲೇನು? ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಯಾವ ದಿನ ಧನ್ಯ, ಯಾವ ಕ್ಷಣ ಧನ್ಯ ಅಂತಂದ್ರ ಜಾಲೆ ಸಂತಾಂಚೆ ದರ್ಶನ್. ಯಾವಾಗ ಸಂತ ಮಹಾಂತರ ದರ್ಶನ ಆಗ್ತದಲ್ಲ, ಅವತ್ತಿನ ದಿನವೇ ಧನ್ಯ ಅಂತ ಹೇಳಿದರು ಸಂತ ತುಕಾರಾಮರು. ಇವತ್ತು ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಈ ಚಿಂಚಗಡ್ಡಿ ಗ್ರಾಮದಲ್ಲಿ ಬಂದು ತಮಗೆಲ್ಲ ದರ್ಶನ ಕೊಟ್ಟಾರಲ್ಲ, ಬಹುತೇಕ ನಮಗೆಲ್ಲರಿಗಿದು ಧನ್ಯ ಧನ್ಯ ಧನ್ಯವಾದ ದಿನ ಇವತ್ತು. ಇವತ್ತು ಈ ಗ್ರಾಮದವರು ಧನ್ಯ, ಸುತ್ತಮುತ್ತಲಿನ ಗ್ರಾಮದವರು ಧನ್ಯ, ಈ ಕಾರ್ಯಕ್ರಮಕ್ಕೆ ಯಾರ್ಯಾರ ಸಹಾಯ ಸಹಕಾರ ಮಾಡ್ಯಾರ ಅವರೂ ಧನ್ಯ, ಮತ್ತು ಈ ಕಾರ್ಯಕ್ರಮಕ್ಕೆ ಹಗಲಿರುಳು ಶ್ರಮಿಸಿದಂತಹ ಯುವಕರು ಏನದಾರಲ್ಲ ಈ ಗಣೇಶ ಮಂಡಳಿಯವರು, ಅವರು ಕೂಡ ಧನ್ಯ ಆದ ಹೋದ್ರು ಇವತ್ತು, ಧನ್ಯ ಆದ್ರು ಇವತ್ತು. ಎಂಥ ಕಾರ್ಯಕ್ರಮ, ಎಂಥ ಪ್ರಯತ್ನದಿಂದ ಯುವಕ ಮಂಡಳಿಯವರು, ಚಿಚಖಂಡಿ ಗ್ರಾಮದ ಹಿರಿಯರು ಎಲ್ಲ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರೂ ಕೂಡ ಇವತ್ತು ಧನ್ಯತೆಗೆ ಪಾತ್ರರಾಗಿದ್ದೀರಿ. ಅಷ್ಟೇ ಅಲ್ಲ, ಇಂಥ ಮಹಾತ್ಮರನ್ನ ಪಡೆದಿದ್ದು ನಮ್ಮ ಕರ್ನಾಡು ಕೂಡ ಧನ್ಯ. ಇವತ್ತು ನಮ್ಮ ಕರ್ನಾಡು ಧನ್ಯ, ಈ ಭೂಮಂಡಲವೇ ಧನ್ಯ. ಯಾಕಂದ್ರೆ ಒಬ್ಬ ಮಹಾತ್ಮ, ಆ ಮಹಾತ್ಮ ನಡೆ ಶುಚಿ, ತನು ಶುಚಿ, ನುಡಿ ಶುಚಿ, ಮನಶುಚಿ, ಭಾವಶುಚಿ, ಭಾವಶುಚಿ. ಇಂಥ ಮಹಾತ್ಮರಿದ್ರ ಎಲ್ಲ ತೀರ್ಥಕ್ಷೇತ್ರಗಳು, 12 ಜ್ಯೋತಿರ್ಲಿಂಗಗಳು, ಎಲ್ಲ ಶಕ್ತಿ ಪೀಠಗಳನ್ನು ತಿರುಗಾಡಿ ದರ್ಶನ ಮಾಡೋದಕ್ಕಿಂತ ಇಂಥ ಒಬ್ಬ ಮಹಾತ್ಮರ ದರ್ಶನ ಮಾಡಿದ್ರೆ ಎಲ್ಲ ಜ್ಯೋತಿರ್ಲಿಂಗ ದರ್ಶನ ಮಾಡಿದಷ್ಟು ಪುಣ್ಯ ಬರ್ತದಂತ ಸಂತ ಕಬೀರದಾಸರು ಹೇಳ್ತಾರ. ಚಂದ್ರನ ತಂಪು ತಂಪಲ್ಲ, ಹಿಮದ ತಂಪು ತಂಪಲ್ಲ, ಸಾಧು ಸಂತರ ದಿವ್ಯ ಸಂಗ ತಂಪಿನಳು ತಂಪು ಕಬೀರ, ತಂಪಿನಳು ತಂಪು. ಸಾಧು ಸಂತರ ಸಂಘ ಅದು ತಂಪಿನೊಳಗೆ ತಂಪಂತ. ಆ ತಂಪಿನೊಳಗೆ ಈ ಬಿಸಿಲು ಯಾವ ಲೆಕ್ಕ ನಮಗೆ? ಈ ಬಿಸಿಲು ತಾಪ ಅಲ್ಲ, ನಿಜವಾದ ತಾಪಗಳು ಯಾವಂದ್ರ ತ್ರಿವಿಧ ತಾಪಗಳದಾವ. ಅಂತ ತಾಪಗಳನ್ನ ಪರಿಹಾರ ಮಾಡಲಿಕ್ಕಾಗಿ ತಾಪಹಾರಕ ಗುರುಗಳು ನಮ್ಮ ಈ ಗ್ರಾಮಕ್ಕೆ ಬಂದಿದ್ದಾರೆ. ಈ ನೆಲದಲ್ಲಿ ಅವರ ಪಾದ ಇಟ್ಟು ತಮಗೆಲ್ಲ ದರ್ಶನ, ಆಶೀರ್ವಾದ, ಆಶೀರ್ವಚನಗಳನ್ನ ಕೊಡ್ತಾ ಇದ್ದಾರೆ.
ದಸರಾ ಮತ್ತು ದೀಪಾವಳಿಗೆ ಬಂಪರ್ ಆಫರ್. ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ನಲ್ಲಿವೆ ಆಕರ್ಷಕ ಬೈಕ್ ಮತ್ತು ಸ್ಕೂಟಿಗಳು. ಅತ್ಯಾಧುನಿಕ ಸೌಲಭ್ಯಗಳುಳ್ಳ ಟಿವಿಎಸ್ ಜುಪಿಟರ್ ಐಗೋ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. 30ಕ್ಕೂ ಅಧಿಕ ಆಕರ್ಷಕ ಫೀಚರ್ಸ್ಗಳುಳ್ಳ ಈ ಸ್ಕೂಟಿ ಅಧಿಕ mileage, digital display, mobile connect, ವಿಸ್ತಾರವಾದ ಡಿಕ್ಕಿ ಸ್ಪೇಸ್, ಮುಂಭಾಗದಲ್ಲಿ petrol cap, automatic turn reset, LED lighting bar ಜೊತೆಗೆ ಸ್ಟೈಲಿಶ್ ಲುಕ್ನಲ್ಲಿ ಆಕರ್ಷಕವಾಗಿದೆ. ನೂತನ ಮಾಡೆಲ್ನಲ್ಲಿ ಟಿವಿಎಸ್ ರೆಡಾನ್ ಮತ್ತು ರೈಡರ್ ಬೈಕ್ಗಳ ಸಂಗ್ರಹವೂ ಇದೆ.
ಅಧಿಕ ಮೈಲೇಜ್ ಜೊತೆಗೆ ರೈಡರ್ ಬೈಕ್ ಎಲ್ಲರ ಅಚ್ಚುಮೆಚ್ಚಿನ ಬೈಕ್ ಅಂತ ಗುರುತಿಸಿಕೊಂಡಿದೆ. ಅತ್ಯಾಧುನಿಕ ಸ್ಟೈಲ್ನಲ್ಲಿ ಸಂಪೂರ್ಣ digital meter, Bluetooth connector system ಅಳವಡಿಸಲಾಗಿದೆ. ಮುಧೋಳದ ಮಲ್ಲಿಕಾರ್ಜುನ ಮೋಟಾರ್ಸ್ಗೆ ಭೇಟಿ ನೀಡಿ. ವಿಶೇಷ ಉಡುಗೊರೆಗಳಾದ ಉಚಿತ ಹೆಲ್ಮೆಟ್, ಬಾಡಿ ಕವರ್ ನೀಡಲಾಗುತ್ತೆ. 0% ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ. ನಿಮ್ಮ ಯಾವುದೇ ಹಳೆ ದ್ವಿಚಕ್ರ ವಾಹನಗಳನ್ನ ಕೊಟ್ಟು ಹೊಸ ವಾಹನ ಕೊಂಡೊಯ್ಯುವ ಅವಕಾಶ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಲ್ಲಿಕಾರ್ಜುನ್ motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.